ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಮೂವತ್ತು. ಅವನನ್ನು ನೋಡಿ ಗರಬಡಿದವಳಂತೆ ನಿಂತು ಬಿಟ್ಟಳು ಖ್ಯಾತಿ. ಇಷ್ಟು ಹೊತ್ತು ಅವನಿಗೆ ಹೇಗೆಲ್ಲ ಬೈಯಬೇಕು ಎಂದುಕೊಂಡಿದ್ದಳು ಅದೆಲ್ಲ ಮರೆತು ಹೋಗಿತ್ತು. ಅವಳನ್ನು ಅಲ್ಲಿ ನಿರೀಕ್ಷಿಸಿರಲಿಲ್ಲ ಅದ್ರಿತ್. ಅವಳನ್ನು ಕಂಡು ಖುಷಿಯಾದರೂ ಅವಳ ಮುಖಭಾವ ನೋಡಿ ಅಚ್ಚರಿಯಾಗಿತ್ತವನಿಗೆ. ಅವಳು ನಂಬರ್ ಪ್ಲೇಟ್ ಹಾಗೂ ತನ್ನನ್ನು ಬದಲಾಯಿಸಿ ನೋಡುತ್ತಿರುವಾಗ ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ಅರ್ಥವಾಗಿತ್ತವನಿಗೆ. ಓಹ್ ಸಾರಿ, ಅವತ್ತು ನೀನು ನನ್ನ ಮುಖ ನೋಡಿರಲಿಲ್ಲ ಅಲ್ವಾ? It's okay, past is past. ಅವತ್ತು ನೀನು ಬೈದಿದ್ದಕ್ಕೆ ನನಗೇನೂ ಬೇಜಾರಿಲ್ಲ ಎಂದ. ಅವಳು ಏನೂ ಮಾತನಾಡದೇ ಇದ್ದಾಗ ಅವಳ ಕೈ ಹಿಡಿದವ, ಖ್ಯಾತಿ ಏನಾಯಿತು ಎಂದ ಕಾಳಜಿಯಿಂದ. ಅವಳು ಅವನ ದನಿ ಕೇಳಿದ್ದು ಇದೇ ಮೊದಲ ಸಲ. ಅವನ ಧ್ವನಿ ಕೇಳಲು ಎಷ್ಟು ಹಿತ ಎಂದನಿಸಿತು. ಅವನ ಕಣ್ಗಳಲ್ಲಿದ್ದ ತನ್ನೆಡೆಗಿನ ಕಾಳಜಿ ಕಂಡು ಕ್ಷಣ ಖುಷಿಯಾದರೂ ಮರುಕ್ಷಣವೇ ತಾನವನ ಎರಡನೇ ಆಯ್ಕೆ ಎಂದು ನೆನಪಾದಾಗ ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡಳು. ಪಪ್ಪ, ಮಮ್ಮಿ ಎಂದ ಆಜ್ಞಾ ಅವರ ಬಳಿ ಬಂದಾಗ ಅವಳನ್ನು ಎತ್ತಿಕೊಂಡವ ಅವಳ ಕೆನ್ನೆಗೆ ಮುತ್ತಿಟ್ಟ. ಆಜ್ಞಾ ತನ್ನ ಬಲಗೈಯಿಂದ ಖ್ಯಾತಿಯ ಭುಜ ಬಳಸಿ ಅವಳನ್ನು ತನ್ನ ತಂದೆಯ ಬಳಿ ಎಳೆದವಳು ಎಡಗೈಯಿಂದ ತಂದೆಯ ಭುಜ ಬಳಸಿ, ಪಪ್ಪ ನಂಗೆ ತುಂಬ ಖುಷಿಯಾಗ್ತಿದೆ, ನಾನು ನನ್ನ ಪಪ್ಪ ಮಮ್ಮಿ ಜೊತೆ ಇದ್ದೀನಿ ಎಂದು ಕಿಲಕಿಲ ನಕ್ಕವಳು, ತಾತ ನಮ್ಮ ಫೋಟೋ ತೆಗೀರಿ ಎಂದಳು. ಆಗಷ್ಟೇ ಅವರ ಬಳಿ ಬಂದ ಮುಕುಂದಾರವರನ್ನು ನೋಡಿ. ಮೊಮ್ಮಗಳ ಉತ್ಸಾಹವನ್ನು ನೋಡಿದವರು ತಮ್ಮ ಮೊಬೈಲ್ನಲ್ಲಿ ಅವರ ಚಂದದ ಫೋಟೋವನ್ನು ಸೆರೆ ಹಿಡಿದರು. ನಿಮ್ಮಿಬ್ಬರ ಜೋಡಿ ರಾಮ ಸೀತೆ ಥರ ಇದೆ ಎಂದು ಮನಸಾರೆ ಹೊಗಳಿದ ಮುಕುಂದಾರವರಿಗೆ, ಅಪ್ಪ ಹಾಗಾದರೆ ನಾವು ವನವಾಸಕ್ಕೆ ಹೋಗಬೇಕು ಅಂತಾಯಿತು ಹಾಸ್ಯವಾಗಿ ನುಡಿದ ಅದ್ರಿತ್. ಪಪ್ಪ ವನವಾಸ ಅಂದರೆ ಏನು? ಪುಟ್ಟ ಆಜ್ಞಾಳ ಪ್ರಶ್ನೆಗೆ ಅದ್ರಿತ್, ಫಾರೆಸ್ಟಿಗೆ ಹೋಗಿ ಅಲ್ಲೇ ಇರೋದು ಪಾಪು ಎಂದ. ಖ್ಯಾತಿ ಗೊಂಬೆಯಂತೆ ನಿಂತಿದ್ದಳು. ಅವಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಅನಿರೀಕ್ಷಿತವಾಗಿ ಅವನನ್ನು ಕಂಡದ್ದು, ಅವನ ಇಷ್ಟು ಸನಿಹದಲ್ಲಿ ನಿಂತಿದ್ದು, ಅವನು ತನ್ನ ಕೈ ಹಿಡಿದದ್ದು, ಇದೆಲ್ಲ ನಿಜವೋ ಭ್ರಮೆಯೋ ಎಂದು ಖಾತ್ರಿಯಾಗಲಿಲ್ಲ ಅವಳಿಗೆ. ಪಾಪು ಅಕ್ಕ ಕೋಪದಿಂದ ಕರೆದ ಅದ್ವಿಗ್ನ ದನಿಗೆ ಎಚ್ಚೆತ್ತವಳು ಪುಟ್ಟರಾಜ್ಕುಮಾರ ಎಂದು ಅವನ ಬಳಿಗೆ ಬಂದರೆ ಅವನು ಮುಖ ಓದಿಸಿ ನಿಂತಿದ್ದ. ಪುಟ್ಟರಾಜ್ಕುಮಾರ ಏನಾಯಿತು, ಮುದ್ದು ಮುಖವನ್ನು ಯಾಕೆ ಓದಿಸ್ಕೊಂಡು ನಿಂತಿದ್ಯಾ ಎಂದವಳಿಗೆ ತನ್ನ ತಮ್ಮನ ಕೋಪವನ್ನು ತಣಿಸುವ ಇರಾದೆ ಇತ್ತು. ಅವಳ ಜೊತೆಗಿದ್ದ ಮೂವರನ್ನು ಆ ಕ್ಷಣ ಮರೆತಿದ್ದಳು.
ನೀನು ನಿನ್ನೆಯಿಂದ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ಈಗ ಜೂನಿಯರ್ ಪಾಪು ಬಂದಮೇಲೆ ನಿನಗೆ ನಾನು ಬೇಡ ಎಂದವನಿಗೆ ಅವಳ ಪ್ರೀತಿ ತನಗೆ ಸಿಗುತ್ತಿಲ್ಲ ಎಂಬ ಚಟಪಡಿಕೆ ಅದಾಗಲೇ ಶುರುವಾಗಿತ್ತು. ಯಾರು ಹೇಳಿದ್ದು ನಿನಗೆ ನನ್ನ ಪುಟ್ಟ ರಾಜ್ಕುಮಾರನನ್ನು ಬಿಟ್ಟು ನಾನಿರ್ತೀನಾ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟವಳೇ, ನೀನು ನಮ್ಮ ಸೂಪರ್ ಮ್ಯಾನ್ ತಾನೆ, ಸೂಪರ್ ಮ್ಯಾನ್ ಹೀಗೆಲ್ಲ ಕೋಪ ಮಾಡ್ಕೋತಾರಾ ಎಂದಾಗ, ನಿನ್ನ ಮದುವೆ ಅಂತೆ, ಆಮೇಲೆ ನೀನು ಗಂಡನ ಮನೆಗೆ ಹೋಗ್ತೀಯಂತೆ, ನಮ್ಮ ಜೊತೆ ಇರಲ್ವಂತೆ. ಅದ್ವಿಕ್ಕಿಗೆ ಖ್ಯಾತಿ ಎಂದರೆ ತುಂಬ ಪ್ರೀತಿ. ಅವಳನ್ನು ತುಂಬ ಹಚ್ಚಿಕೊಂಡಿದ್ದ. ಅವನ ಜೊತೆ ಆಟವಾಡುವುದು, ಮುದ್ದು ಮಾಡುವುದು, ಕಾಳಜಿ ಮಾಡುವುದು ಎಲ್ಲ ಅವಳೇ. ಅವಳು ಗಂಡನ ಮನೆಗೆ ಹೋದ ನಂತರ ಅವನಿಗೆ ಕಷ್ಟವಾಗಬಾರದು ಎಂದುಕೊಂಡು ಖ್ಯಾತಿಯ ಮೇಲೆ ಹೆಚ್ಚು ಅವಲಂಬಿತವಾಗಿ ಇರಬಾರದು ಎಂದು ಲಕ್ಷ್ಮೀಕಾಂತ ದಂಪತಿಗಳು ಮೊಮ್ಮಗನಿಗೆ ತಿಳಿಸಿ ಹೇಳಿದ್ದರು. ಮದುವೆ ಎಂದರೇನು? ಪಾಪು ಅಕ್ಕ ಯಾಕೆ ಮದುವೆಯಾಗಿ ಬೇರೆ ಮನೆಗೆ ಹೋಗಬೇಕು? ನಮ್ಮ ಮನೆ ದೊಡ್ಡದಿದೆಯಲ್ಲ ಎಂದೆಲ್ಲ ಅವರನ್ನು ಪ್ರಶ್ನಿಸಿದ್ದ. ಆದರೆ ಅವನಿಗೆ ಹೇಗೆ ಉತ್ತರಿಸಬೇಕೆಂದು ಅವರಿಗೆ ತಿಳಿದಿರಲಿಲ್ಲ. ಅವರ ಮಾತುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಳಿದ್ದ. ಅಕ್ಕ, ಗಂಡ ಅಂದರೆ ಯಾರು? ಅವರ ಮನೆ ಎಲ್ಲಿರುತ್ತೆ? ನೀನ್ಯಾಕೆ ಅಲ್ಲಿ ಹೋಗಬೇಕು? ನೀನೆಲ್ಲೂ ಹೋಗಬೇಡ. ನೀನು ಹೋದರೆ ನಾನು ಆ ಗಂಡನಿಗೆ ಡಿಶುಮ್ ಡಿಶುಮ್ ಮಾಡಿ ಅವನ ಜೊತೆ ಫೈಟ್ ಮಾಡಿ ನಿನ್ನನ್ನು ಮನೆ ಕರ್ಕೊಂಡು ಬರ್ತೀನಿ. ನೀನು ನಮ್ಮ ಜೊತೆ ಇರಬೇಕು ಎಂದವ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳತೊಡಗಿದ. ಅದ್ರಿತ್ ಹಾಗೂ ಮುಕುಂದರವರು ಅದ್ವಿಕ್ನ ಮಾತಿಗೆ ನಕ್ಕರೆ, ಅದ್ದು ನೀನು ಹುಷಾರಾಗಿರು, ಸೂಪರ್ ಮ್ಯಾನ್ ಬಂದು ನಿನ್ನ ಜೊತೆ ಫೈಟ್ ಮಾಡ್ತಾನೆ ಎಂದು ಅವನ ಕಾಲೆಳೆದರೆ, ಪಪ್ಪ ಚೋಟುವನ ಏನು ಹೇಳ್ತಿದ್ದಾನೆ, ಗುಂಡ ಯಾರು ಎಂದು ಪ್ರಶ್ನಿಸಿದವಳಿಗೆ ಗಂಡ ಎಂಬ ಪದ ಗುಂಡ ಎಂಬಂತೆ ಕೇಳಿತು. ಗುಂಡ ಅಲ್ಲ ಪುಟ್ಟಿ, ಅದು ಗಂಡ. ನೀನು ದೊಡ್ಡವಳಾದ ಮೇಲೆ ನೀನು ಸಹ ಮದುವೆಯಾಗಿ ಗಂಡನ ಮನೆಗೆ ಹೋಗುವೆ ಎಂದ ಮುಕುಂದರವರಿಗೆ, ನನಗೂ ಗಂಡ ಇದ್ದಾರಾ, ಎಲ್ಲಿದ್ದಾರೆ ಎಂದವಳ ಮುಗ್ಧತೆಗೆ ಏನು ಹೇಳಬೇಕೆಂದು ತಿಳಿಯದೆ ಮುಖ ಮುಖ ನೋಡಿಕೊಂಡರು ಇಬ್ಬರು. ಅವರ ದನಿ ಕೇಳಿ ಎಚ್ಚೆತ್ತವಳು, ಚೋಟು ನೀನು ಸೂಪರ್ಮ್ಯಾನ್ ಕಣೋ, ಹೀಗೆಲ್ಲ ಅಳ್ತಾರಾ ಸೂಪರ್ಮ್ಯಾನ್? ನನ್ನ ಜಾಣಮರಿ ಅಲ್ವಾ ನೀನು? ನೋಡಲ್ಲಿ ಪುಟಾಣಿ ನಿನ್ನನ್ನೇ ನೋಡ್ತಿದ್ದಾಳೆ. ಆಮೇಲೆ ಅವಳು ಸ್ಕೂಲಿಗೆ ಹೋಗಿ ನಿನ್ನ ಫ್ರೆಂಡ್ಸಿಗೆಲ್ಲ ನೀನು ಅತ್ತಿದ್ದು ಹೇಳ್ತಾಳೆ ಎಂದಾಗ, ನಾನೇನೂ ಅತ್ತಿಲ್ಲ ಎಂದವ ಬೇಗನೆ ಕಣ್ಣೊರೆಸಿಕೊಂಡ. ಶಾಲೆಯಲ್ಲಿ ಸ್ನೇಹಿತರಿಗೆ ತಾನು ಅತ್ತದ್ದು ತಿಳಿದರೆ ತನಗೆ ಶೇಮ್ ಶೇಮ್ ಎನ್ನುತ್ತಾರೆ ಎಂಬ ಭಯವಿತ್ತು ಅವನಿಗೆ. ಹೇ ಜೂನಿಯರ್ ಪಾಪು, ನಾಳೆ ಸ್ಕೂಲಲ್ಲಿ ನನ್ನ ಬಗ್ಗೆ ಹೇಳಿದರೆ ಆಮೇಲೆ ನಿನ್ನ ಜೊತೆ ಆಟ ಆಡಲ್ಲ ನಾನು.
ಅದ್ವಿಕ್ ತೋರು ಬೆರಳು ತೋರಿಸಿ ಎಚ್ಚರಿಕೆ ನೀಡಿದ ರೀತಿಗೆ ಅಳು ಬಂದಂತಾಯಿತು ಆಜ್ಞಾಳಿಗೆ. ಅದನ್ನು ಗಮನಿಸಿದ ಖ್ಯಾತಿ ತಕ್ಷಣ ಅವಳನ್ನು ಎತ್ತಿಕೊಂಡವಳೇ, ಚೋಟು, ನಾವು ಮೂವರು ಫೋಟೋ ತೆಗೆಯಲಿಲ್ಲ ನೋಡು ಎಂದು ಮಾತು ಬದಲಾಯಿಸಿದವಳು, ಅಂಕಲ್ ನಮ್ಮ ಮೂವರ ಫೋಟೋ ತೆಗೆಯಿರಿ ಎಂದಳು. ಅಂಕಲ್ ಅಲ್ಲ ಮಾವ ಎಂದು ಅವಳ ಮಾತನ್ನು ತಿದ್ದಿದವರಿಗೆ ಸಾರಿ ಮಾವ ಎಂದು ನುಡಿದವಳು ಎರಡೂ ಮಂಡಿಯೂರಿ ಕುಳಿತು ಆಜ್ಞಾ ಹಾಗೂ ಅದ್ವಿಕ್ ಇಬ್ಬರನ್ನು ತನ್ನ ಎರಡೂ ಬದಿಯಲ್ಲಿ ನಿಲ್ಲಿಸಿ ಅವರನ್ನು ಬಳಸಿ ಫೋಟೋಗೆ ಪೋಸ್ ಕೊಟ್ಟಳು. ಮಕ್ಕಳಿಗೂ ಖುಷಿಯಾಗಿ ಅವಳ ಕೊರಳು ಬಳಸಿ ಕೆನ್ನೆಗೆ ಮುತ್ತಿಟ್ಟರು. ಮಕ್ಕಳಿಬ್ಬರಿಗೆ ಅವರು ಕೇಳಿದ ಪ್ರಶ್ನೆ ಅಲ್ಲೇ ಮರೆತು ಹೋಯಿತು. ಖ್ಯಾತಿ ಮಕ್ಕಳನ್ನು ಸಂಭಾಳಿಸುವ ಪರಿಗೆ ಮತ್ತೊಮ್ಮೆ ಸೋತು ಹೋದ ಅದ್ರಿತ್. ಅವಳ ಮೇಲಿನ ಒಲವು ಇನ್ನೂ ಹೆಚ್ಚಾಗಿತ್ತು. ಏನೊಂದು ನುಡಿಯದೆ ಅವಳ ಸನಿಹ ಹೋದವ, ಅಪ್ಪ ಇನ್ನೊಂದು ಫೋಟೋ ಎಂದು ಹೇಳಿ ಅವಳಂತೆ ಕುಳಿತು ಒಂದು ಕೈಯಲ್ಲಿ ಅವಳನ್ನು ಬಳಸಿ ಇನ್ನೊಂದು ಕೈಯಲ್ಲಿ ಅದ್ವಿಕ್ನ ಬಳಸಿದ. ಅಚಾನಕ್ಕಾಗಿ ನಡೆದ ಘಟನೆಗೆ ಅವಕ್ಕಾದವಳು ಅವನ ಸ್ಪರ್ಶಕ್ಕೆ ಸಣ್ಣದಾಗಿ ನಡುಗಿದಳು. ಅವನನ್ನೇ ಎವೆ ಇಕ್ಕದೆ ನೋಡಿದರೆ ಅವನು ಏನೂ ನಡೆದಿಲ್ಲ ಎಂಬಂತೆ ಫೋಟೋಗೆ ಪೋಸ್ ಕೊಡುತ್ತಿದ್ದ. ಆ ದೃಶ್ಯವನ್ನು ಮುಕುಂದಾರವರು ಮೊಬೈಲ್ ಕ್ಯಾಮರಾದಲ್ಲಿ ಸೆರೆ ಹಿಡಿದರು. ಆ ಫೋಟೋ ಚೆನ್ನಾಗಿ ಬಂದ ಕಾರಣ ಅದಕ್ಕೆ ಫ್ರೇಮ್ ಹಾಕಿ ಮನೆಯಲ್ಲಿಡಬೇಕು ಎಂದುಕೊಂಡರು ಮುಕುಂದಾರವರು. ಗುಲಾಬಿಯವರ ನಿರೀಕ್ಷೆಯಲ್ಲಿ ಕಾಯುತ್ತಾ ಕುಳಿತಿದ್ದ ಅವ್ಯಯ್ ಇಂದು ಅವರ ಜೊತೆ ಮಾತನಾಡಲೇಬೇಕು ಎಂದು ದೃಢ ನಿರ್ಧಾರ ಮಾಡಿದ್ದ. ಸಹನಾಳ ನೋವು ಕಣ್ಣೀರು ಅವನಿಗೆ ಸಹಿಸಲಾಗದು. ಸಂಜೆ ಅವಳ ದನಿ ಕೇಳಿರದಿದ್ದರೆ ಹುಚ್ಚನಾಗಿ ಬಿಡುತ್ತಿದ್ದನೋ ಏನು. ರಾತ್ರಿ ಆದರೂ ಮನೆಗೆ ಬರದವರ ಮೇಲೆ ಕೋಪ ಬಂದಿತ್ತವನಿಗೆ. ಆದರೆ ತಂದೆ ಹೇಳಿದ ಮಾತಿಗಾಗಿ ತಾಳ್ಮೆಯಿಂದ ಕುಳಿತಿದ್ದ. ಸ್ವಲ್ಪ ಹೊತ್ತಿನ ನಂತರ ಬಂದ ಗುಲಾಬಿಯವರು ಸುಸ್ತಾದವರಂತೆ ಸೋಫಾದಲ್ಲಿ ಕುಳಿತರು. ಇವಾಗಲಾದರೂ ಫ್ರೀ ಇದ್ದೀರಾ? ವ್ಯಂಗ್ಯವಾಗಿ ಕೇಳಿದ. ಟಯರ್ಡ್ ಆಗಿದೆ ನನಗೆ, ಕೆಲಸ ಮಾಡಿ ಸುಸ್ತಾಗಿ ಬಂದವರಂತೆ ನುಡಿದವರೇ, ಸೋಮು ನಂಗೆ ಆರೆಂಜ್ ಜ್ಯೂಸ್ ತಗೊಂಡ್ ಬಾ ಎಂದು ಕೂಗಿದರು. ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದ ಗಂಭೀರವಾಗಿ. ಮಾತಾಡು, ಯಾರು ಬೇಡ ಅಂದೋರು? ನಿರಾಸಕ್ತಿಯಿಂದ ನುಡಿದಾಗ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ರೆಡಿಯಾಗಿರಿ, ನಾವೆಲ್ಲರೂ ಒಂದು ಕಡೆ ಹೋಗೋದಿದೆ, ನಾಳೆ ನಿಮ್ಮ ಪ್ರೋಗ್ರಾಮ್ ಏನೇ ಇದ್ರೂ ಪೋಸ್ಟ್ಪೋನ್ ಮಾಡಿ ಎಂದು ಆದೇಶ ನೀಡಿದಂತೆ ನುಡಿದಾಗ, ವಾಟ್, ನನ್ನ ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಮಾಡಬೇಕಾ? ಅದೆಲ್ಲ ಆಗಲ್ಲ. ನಾಳೆ ನಾವೊಂದು ಆರ್ಫನೇಜ್ಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಡ್ರೆಸ್ ಡೊನೇಟ್ ಮಾಡ್ತಿದ್ದೀವಿ. ಏನೋ ಸಾಧಿಸಿದಂತೆ ನುಡಿದವರು ತಮ್ಮ ತುಂಡು ಕೂದಲನ್ನು ಹಿಂದಕ್ಕೆ ತಳ್ಳಿದರು. ಈ ಶೋಕಿಗೇನೂ ಕಮ್ಮಿ ಇಲ್ಲ, ನಿಮಗಂತೂ ಬಡವರನ್ನು ಕಂಡ್ರೆ ಆಗಲ್ಲ. ಈಗ ಈ ಡೊನೇಷನ್ ನಾಟಕ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಗಳಿಸೋಕೆ ಅಂತ ನಂಗೆ ಗೊತ್ತಿಲ್ವಾ? ನಾಳೆ ಅಲ್ಲಿ ಡೊನೇಷನ್ ಮಾಡುವಾಗ ಫೋಟೋ ತಗೊಂಡು ಆಮೇಲೆ ಎಫ್ ಬಿ ಇನ್ಸ್ಟಾದಲ್ಲಿ hashtag donation, social work, peaceful life etcetera ಇದೇ ತಾನೇ ನಿಮ್ಮ ಸಾಧನೆ ಎಂದಾಗ ಗುಲಾಬಿಯವರು ಪೆಚ್ಚಾದರು. ಆದರೂ ಅದನ್ನು ತೋರಗೊಡದೆ, ಹಾಂ, ಫೋಟೋ ತೆಗಿತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀವಿ, ಅದರಲ್ಲಿ ತಪ್ಪೇನಿದೆ ಎಂದು ಕೇಳಿದರು. ನಿಜವಾಗ್ಲೂ ನಿಮಗೆ ಡೊನೇಷನ್ ಮಾಡೋ ಮನಸ್ಸಿದ್ರೆ ಆ ಮಕ್ಕಳ ಜೊತೆ ಕೂತ್ಕೊಂಡು ಅವರ ಕಷ್ಟ ಏನು ಅಂತ ತಿಳ್ಕೊಂಡು ಅವರಿಗೆ ಬೇಕಾದ ಸಹಾಯ ಮಾಡ್ತಿದ್ರಿ. ಹಾಗೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನಾನೇ ಗ್ರೇಟ್ ಅನ್ನೋ ಥರ ಪೋಸ್ಟ್ ಕೊಡ್ತಿರ್ಲಿಲ್ಲ ಎಂದಾಗ ಆರೆಂಜ್ ಜ್ಯೂಸ್ ತಗೊಂಡು ಬಂದ ಸೋಮೂರವರನ್ನು ಕಂಡು ಮಗನ ಮೇಲಿದ್ದ ಕೋಪವನ್ನು ಅವರ ಮೇಲೆ ತೋರಿಸಿದರು. ಎಷ್ಟು ಹೊತ್ತು ಜ್ಯೂಸ್ ತರಲಿಕ್ಕೆ, ಇಲ್ಲಿ ನನ್ನ ಮಾತಿಗೆ ಬೆಲೆನೇ ಇಲ್ಲ ಎಂದು ಒರಟಾಗಿ ನುಡಿದರೆ ಅಲ್ಲೇ ಇದ್ದ ಸ್ವೀಟಿ ಗುಲಾಬಿಯವರನ್ನು ನೋಡಿ ಬೊಗಳಿತು. ಸೋಮೂರವರನ್ನು ಬೈದದ್ದು ಸ್ವೀಟಿಗೆ ಇಷ್ಟವಾಗಿರಲಿಲ್ಲ. ನೋಡ್ಚೋಟು, ನಿನ್ನ ಈ ನಾಯಿಯನ್ನು ಮನೆಯೊಳಗೆ ಸೇರಿಸಬೇಡ, I just hate it, ಇದನ್ನು ಹೊರಗೆ ಗೂಡಿನಲ್ಲಿ ಹಾಕುತ್ತಾನೆ ಎಂದರು ಮುಖ ಸಿಂಡರಿಸಿ. ಅವಳು ನನ್ನ ಸ್ವೀಟಿ, ಈ ಮನೆಯೊಳಗೆ ಇರ್ತಾಳೆ ಎಂದಾಗ ಗುಲಾಬಿಯವರು, ಈ ಮನೆಯಲ್ಲಿ ಯಾರೂ ನನ್ನ ಮಾತಿಗೆ ಬೆಲೆನೇ ಕೊಡೋದಿಲ್ಲ ಛೇ ಎಂದು ಕಾಲು ನೆಲಕಪ್ಪಳಿಸಿ ಹೋದರೆ, ಸೋಮು ಅಂಕಲ್ ನೀವು ಹೋಗಿ ರೆಸ್ಟ್ ಮಾಡಿ, ಕೆಲಸ ಮಾಡಿ ಸುಸ್ತಾಗಿರ್ತೀರಾ, ಹೊರಗಡೆ ಅಲೆಯುವವರಿಗೇನು ಗೊತ್ತು ನಿಮ್ಮ ಕಷ್ಟ ಎಂದು ಗುಲಾಬಿಯವರಿಗೆ ಕೇಳಲಿ ಎಂದು ಜೋರಾಗಿ ಹೇಳಿದಾಗ, ಇವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇನಾ ಎಂದು ಗೊಣಗಿಕೊಂಡು ತಮ್ಮ ಕೋಣೆಯತ್ತ ಹೋದರವರು. ಮೊದಲೇ ಅವರು ಕೋಪದಲ್ಲಿದ್ದರು. ನೀವ್ಯಾಕೆ ಹಾಗೆಲ್ಲ ಮಾತಾಡೋದಿಕ್ಕೆ ಹೋದ್ರಿ ಎಂದರು ಸೋಮೂರವರು. ತಾಯಿ ಮಗನ ನಡುವೆ ತಮ್ಮಿಂದ ಜಗಳವಾಗುವುದು ಅವರಿಗೆ ಇಷ್ಟವಿಲ್ಲ. ಅಂಕಲ್, ನಾನು ಮನುಷ್ಯನೇ ತಾನೇ, ಎಷ್ಟುಂತ ಅವರ ಮಾತನ್ನು ಸಹಿಸ್ಕೊಳ್ಳಿ, ನನ್ನ ಮೇಲಿನ ಕೋಪವನ್ನು ನಿಮ್ಮ ಮೇಲೆ ಕೂಗಾಡಿ ತೀರಿಸಿಕೊಳ್ಳಲು ನೋಡಿದ್ರು ಎಂದ ಬೇಸರದಿಂದ. ನಾನು ಈ ಮನೆಯ ಕೆಲಸದವನು ತಾನೇ, ಅವರು ಈ ಮನೆಯ ಯಜಮಾನಿ, ಅವರೇನಾದರೂ ಅಂದರೂ ನಾನು ಬೇಸರ ಮಾಡ್ಕೊಳ್ಳಲ್ಲ ಎಂದವರು ಅಲ್ಲಿಂದ ಹೋದರೆ, ಮನುಷ್ಯತ್ವ ಅನ್ನೋದೇ ಇಲ್ವಾ ಅಮ್ಮಂಗೆ ತನ್ನಲ್ಲೇ ಹೇಳಿಕೊಂಡವ ಬೇಸರದಿಂದ ಕುಳಿತರೆ ಅವನ ಕಾಲ ಬಳಿ ಮುದುಡಿ ಕುಳಿತಿತು ಸ್ವೀಟಿ. ಹೇ ಸ್ವೀಟಿ, ನೀನ್ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ನಾಳೆ ಬೆಳಗ್ಗೆ ನಮ್ಮ ಹುಡುಗಿ ಮನೆಗೆ ಹೋಗಬೇಕು, ನೀನು ಬರ್ತೀಯಾ ಎಂದಾಗ ಕುಯ್ ಕುಯ್ ಎಂದಿತು ಸ್ವೀಟಿ. ಪ್ರತಾಪ್ರವರಿಗೆ ಮರುದಿನ ಬೆಳಗ್ಗೆ ಸಹನಾಳ ಮನೆಗೆ ಹೋಗುವ ವಿಷಯ ತಿಳಿಸಿದ ಅವ್ಯೆ ಮಗನ ಕಡೆಗೆ ಅಚ್ಚರಿಯಿಂದ ನೋಡಿದವರು, ನಿಮ್ಮಮ್ಮ ಒಪ್ಕೊಂಡ್ಲಾ ಕೇಳಿದಾಗ, ಅಪ್ಪ ಅಮ್ಮ ಮನೆಗೆ ಬಂದಿದ್ದೇ ಲೇಟಾಗಿ, ಸಹನಾ ವಿಷಯ ಹೇಳಿದರೆ ಒಪ್ಪಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ರೆಡಿಯಾಗಿರಿ, ಒಂದು ಕಡೆ ಹೋಗೋದಿದೆ ಅಂತಷ್ಟೇ ಹೇಳಿದ್ದೀನಿ ಎಂದ ನಗುತ್ತಾ. ನಾಳೆ ಸಹನಾ ಮನೆಯಲ್ಲಿ ಇವಳು ಅವರಿಗೆ ಅವಮಾನ ಆಗೋ ಥರ ನಡ್ಕೊಂಡ್ರೆ ಆಗೇನು ಮಾಡ್ತೀಯಾ? ಅದಕ್ಕೆಲ್ಲ ಪ್ಲ್ಯಾನ್ ರೆಡಿ ಮಾಡಿದ್ದೀನಿ, ತಪ್ಪು ಅಂತ ಗೊತ್ತು, ಸದ್ಯಕ್ಕೆ ಬೇರೆ ದಾರಿ ಇಲ್ಲ ಎಂದವ ಆಗಲೇ ತನ್ನ ಯೋಜನೆಯನ್ನು ರೂಪಿಸಿಕೊಂಡಿದ್ದ.
ಒಂದು ವೇಳೆ ನನ್ನ ಪ್ಲ್ಯಾನ್ ಫೇಲ್ ಆದರೆ ನೀವು ನನಗೆ ಸಹಾಯ ಮಾಡಬೇಕು ಅಪ್ಪ. ಅಮ್ಮನ ವೀಕ್ನೆಸ್ ಏನು ಅಂತ ನಿಮಗೆ ಗೊತ್ತಿದೆ, ನೀವೇ ಹೇಗಾದರೂ ಮಾಡಿ ಎಲ್ಲ ಮ್ಯಾನೇಜ್ ಮಾಡಿ ಎಂದಾಗ ಸರಿ, ಎಲ್ಲ ಒಳ್ಳೆಯದಾದರೆ ಅಷ್ಟೇ ಸಾಕು ಎಂದರು. ಅಪ್ಪ ಹೊಟ್ಟೆ ಹಸಿತಿದೆ, ಊಟ ಮಾಡೋಣವಾ ಎಂದಾಗ ಫ್ರೆಶ್ ಆಗಿ ಬರ್ತೀನಿ ಎಂದವರು ಹತ್ತು ನಿಮಿಷದಲ್ಲಿ ಹಾಜರಾದರು. ತಂದೆ ಮಗ ಇಬ್ಬರು ಮಾತು ಹರಟೆಯ ನಡುವೆ ಊಟ ಮುಗಿಸಿದರು. ಸಹನಾಳಿಗೆ ತಾನು ತನ್ನ ತಂದೆ ತಾಯಿ ಜೊತೆ ಮನೆಗೆ ಬರುವ ವಿಷಯ ಹೇಳಬೇಕಿತ್ತಲ್ಲ, ಅದಕ್ಕಾಗಿಯೇ ಕರೆ ಮಾಡಿದ್ದ ನವ. ಆದರೆ ಅವಳು ಕರೆ ಸ್ವೀಕರಿಸಲಿಲ್ಲ. ಮತ್ತೊಮ್ಮೆ ಪ್ರಯತ್ನಿಸಿ ಸೋತವ, ನಾಳೆ ಅಪ್ಪ ಅಮ್ಮನ ಜೊತೆ ನಿಮ್ಮ ಮನೆಗೆ ಬರ್ತಿದ್ದೀನಿ, ಗುಡ್ ನೈಟ್, ಲವ್ you ಎಂದು ಸಂದೇಶವನ್ನು ಕಳುಹಿಸಿದ. ಆದರೆ ತಂದೆಯ ಮಾತು ಕೇಳಿ ಸಂತೋಷದಿಂದ ಇದ್ದ ಸಹನಾ ಅಂದು ಬೇಗನೆ ನಿದ್ದೆಗೆ ಜಾರಿದ್ದಳು. ಮರುದಿನ ಬೆಳಗ್ಗೆ ಎಚ್ಚರವಾದಾಗ ಮೊದಲು ಮೊಬೈಲ್ ನೋಡಿದವಳಿಗೆ ಅವನ ಸಂದೇಶ ನೋಡಿ ಕುಣಿದಾಡುವಂತಾಯಿತು. ಅಪ್ಪ, ಇವತ್ತೊಂದಿನ ರಜೆ ಹಾಕಿ, ಅವಿ ಅವರ ಅಪ್ಪ ಅಮ್ಮನ ಜೊತೆ ಬರ್ತಿದ್ದಾರೆ ಎಂದಳು ಖುಷಿಯಿಂದ. ಮಗಳ ಸಂತೋಷ ನೋಡಿ ಸರಿ ಮಗಳೇ ಎಂದು ಸಮ್ಮತಿಸಿದರು. ಸುಧಾರವರು ಗಂಡಿನ ಕಡೆಯವರು ಬರುವಾಗ ಅವರಿಗಾಗಿ ಸ್ಪೆಷಲ್ ಆಗಿ ಏನಾದರೂ ಮಾಡಬೇಕು ಎಂದು ಅಡುಗೆ ಕೋಣೆ ಹೊಕ್ಕರೆ ರೇಣುಕಾರವರು ಅವರ ಸಹಾಯಕ್ಕೆ ನಿಂತರು. ಅಮ್ಮ, ಇವತ್ತೊಂದಿನ ನಾನು ಹೇಳಿದ ಹಾಗೆ ಕೇಳಿ, ನಾಳೆ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಎಂದ ಅವ್ಯಯ ಮಾತಿಗೆ ಖುಷಿಯಿಂದ ಕಣ್ಣರಳಿಸಿದವರು ಸರಿ ಎಂದು ಸಮ್ಮತಿಸಿದರು. ಮುಂದುವರಿಯುವುದು.